ಮೈಸೂರು ಕೊಡಗು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಂ ಲಕ್ಷ್ಮಣ್ ಅವರನ್ನು ಹೈಕಮಾಂಡ್ ಆಯ್ಕೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಎಂ ಲಕ್ಷ್ಮಣ್ ಸರ್ ಇದೆ. ಸರ್ ನಮಸ್ತೆ. ಆಯ್ಕೆ ಹೇಗೆ?
ಸರ್, ನಮ್ಮಲ್ಲಿ ಅಪ್ಲಿಕೇಶನ್ಸ್ ಕರೆದಿದ್ರು, ಅಬ್ಸರ್ವರ್ಸ್ ಬಂದಿದ್ದರು, ಬೈತಿ ಸುರೇಶ್ ಅವರು ಅಬ್ಸರ್ವರು. ಯಾರ್ಯಾರು ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ನಿಂತ್ಕೊಬೇಕು ಅನ್ನುವಂಥದ್ದಕ್ಕೆ ಒಂದು ಮಾನದಂಡವನ್ನು ಫಿಕ್ಸ್ ಮಾಡಿದರು. 5 ವರ್ಷ ಪಕ್ಷದಲ್ಲಿ ಕೆಲಸ ಮಾಡಿರಬೇಕು, ಒಂದಷ್ಟು ಜನಗಳಿಗೆ ಪರಿಚಿತರಾಗಿರಬೇಕು, ಇದೆಲ್ಲ ಒಂದಷ್ಟು ಮಾನದಂಡಗಳ ಆಧಾರದ ಮೇರೆಗೆ ಅಪ್ಲಿಕೇಶನ್ಸ್ನ ಒಂದು 16 ಜನ ಹಾಕಿದ್ರು. ಅದರಲ್ಲಿ 4 ಜನ ಶಾರ್ಟ್ ಲಿಸ್ಟ್ ಮಾಡಿದ್ರು. ಫೈನಲಾಗಿ ಸ್ಕ್ರೀನಿಂಗ್ ಕಮಿಟಿನಲ್ಲಿ 3 ಜನದ ಹೆಸರು ಬಂತು. ಆಮೇಲೆ ಫೈನಲಿ ಹೆಡ್ ಕ್ವಾರ್ಟರ್ಗೆ ನಮ್ಮ ಹೈಕಮಾಂಡ್ಗೆ ಇಬ್ಬರು ಹೆಸರು ಹೋಯಿತು, ನಂದು ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಅವರ ಹೆಸರು. ಸೊ ಅಂತಿಮವಾಗಿ ಡಾಕ್ಟರ್ ವಿಜಯ್ ಕುಮಾರ್ ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿ, ಯಾಕೆಂದರೆ ಸರ್ವೆ ರಿಪೋರ್ಟ್ ಆಧಾರದ ಮೇರೆಗೆ ಲಕ್ಷ್ಮಣ ಅವ್ರಿಗೆ ಟಿಕೆಟ್ ಕೊಡೋಣ, ಗೆಲ್ಲುವಂಥದ್ದಕ್ಕೆ ಅವಕಾಶಗಳಿದೆ ಅಂತ ಹೇಳಿ ಸೊ ನನಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ನಾನು ನಮ್ಮ ಎಲ್ಲ ಮುಖಂಡರುಗಳಿಗೆ ಆಭಾರಿಯಾಗಿದ್ದೇನೆ. CMಗೆ, DCMಗೆ, ಮತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಭಾಗದ ಎಲ್ಲ MLAಗಳಿಗೆ, ಸೋತಿರೋರ್ಬೋದು ಗೆದ್ದಿರ್ಬೋದು, ಅವರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಯದುವೀರವರ ಅಭ್ಯರ್ಥಿಯಾಗಿರುವುದ್ರ ಬಗ್ಗೆ ನಮ್ಮದು ಯಾವುದೇ ಅಭ್ಯಂತರ ಆಗಲಿ ಮತ್ತು ಇನ್ನೊಂದು ಕಮೆಂಟ್ಸ್ ಮಾಡುವಂಥದ್ದು ಇಲ್ಲ. ಅವರು BJPಯಿಂದ ಯಾರನ್ನೋ ಕರ್ಕೊಂಬಂದಿದ್ದಾರೆ, ಅಭ್ಯರ್ಥಿಯಾಗಿ ಮಾಡಿದ್ದಾರೆ, ಅವರು ಮಹಾರಾಜರು ಮತ್ತೊಂದು ಅದೆಲ್ಲ ಇರಲಿ. ಅದೊಂದು ಕಡೆ ಮಹಾರಾಜರ ದತ್ತು ಪುತ್ರ ಅವರು, ನಾನು ಒಬ್ಬ ಸಾಮಾನ್ಯ ಪ್ರಜೆ. ಸೊ ಜನಸಾಮಾನ್ಯರಿಗೆ 24/7 ಫುಟ್ಪಾತ್ ಮೇಲೆ ಇರ್ತೀನಿ ನಾನು, ರೋಡಲ್ಲಿ ಇರ್ತಿರ್ತೀನಿ, ರೋಡಲ್ಲಿ ಊಟ ಮಾಡ್ತೀನಿ, ಟ್ರೈನಲ್ಲಿ ಹೋಗ್ತೀನಿ, ಬಸ್ಸಲ್ಲಿ ಹೋಗ್ತೀನಿ, ನಡ್ಕೊಂಡು ಹೋಗ್ತೀನಿ. ಸೊ ಈ ನಿಮ್ಮ ಮನೆಗಳನ್ನ ಕಾಯುವಂಥ ವ್ಯಕ್ತಿ ನಾನು. ಸೊ ನಿಮ್ಮ ಮನೆ ಕಾಯುವಂಥ ವ್ಯಕ್ತಿ ಬೇಕಾ, ಇಲ್ಲ ಇನ್ನೊಬ್ಬರು ಮನೆ ಕಾಯೋ, ನೀವೇ ಹೋಗಿ ಇನ್ನೊಬ್ಬರು ಮನೆ ಕಾಯುವಂಥ ವ್ಯಕ್ತಿ ಬೇಕಾ ಅನ್ನುವಂಥದ್ರ ಬಗ್ಗೆ ತೀರ್ಮಾನ ಮಾಡಲಿ. ಆಮೇಲೆ ನಾವು ಒಂದಷ್ಟು ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ ಕಾಂಗ್ರೆಸ್ ಪಕ್ಷದಿಂದ. ಆ ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ರೀಚ್ ಆಗಿದೆ. 94% ಜನಗಳಿಗೆ ಆ ಕಾರ್ಯಕ್ರಮ ರೀಚ್ ಆಗಿದೆ. ಅದು ಬೆನಿಫಿಷರೀಸ್ ಇದ್ದಾರೆ ಅವರು. ಅದು ಬೆನಿಫಿಷರಿ ಕಂಟಿನ್ಯೂ ಆಗಬೇಕು ಅಂದರೆ ಕಾಂಗ್ರೆಸ್ ಪಕ್ಷ ಮತ್ತೆ ಗೆಲ್ಲಿಸ್ಬೇಕು ಅವರು. ಇಲ್ಲಾಂದರೆ BJPಯವ್ರು ಬಂದರೆ ನಿಲ್ಲಿಸ್ತಾರೆ ಅದನ್ನು, ಯಾವ ಗ್ಯಾರಂಟಿ ಸ್ಕೀಮು ಕೊಡಲ್ಲ, ನಿಲ್ಲಿಸ್ಬಿಡ್ತಾರೆ. ಸೊ ಅದಕ್ಕೆ ದಯಮಾಡಿ ನಮ್ಗೆ ಅವಕಾಶ ಮಾಡಿಕೊಡಿ. ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ನಾವೇನು ಪ್ರಾಮಿಸ್ ಮಾಡಿದ್ವಿ ಅದು ಕಂಟಿನ್ಯೂ ಮಾಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ಅಲ್ಲ, ಕಳೆದ 2 ಬಾರಿ ಗೆದ್ದಿದ್ದಂಥದ್ದು ಬೇರೆ ಬೇರೆ ಕಾರಣಾಂತರಗಳಿಂದ. ಈ ಸರಿ 8 ಕ್ಷೇತ್ರಗಳ ಪೈಕಿ 5 ಕಾಂಗ್ರೆಸ್ MLAಗಳಿದ್ದಾರೆ, 2 ಕಡೆ JDS ತಡೆ, ಒಂದೇ BJP ಇರೋದು. BJP JDS ಮೈತ್ರಿ ಅಳಸೋಗಿದೆ ಈಗ, ಅವರವರಲ್ಲಿ ಒಗ್ಗಟ್ಟಿಲ್ಲ. ಯಾಕಂದರೆ BJP JDSನವ್ರು ಕರ್ಕೊಂಬಂದು JDSನವ್ರಿಗೆ ಮೋಸ ಮಾಡಿರುವ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗಿದೆ. ಈಗ ಕುಮಾರಸ್ವಾಮಿ ಅವರು ಹೇಳೋರೆ, ಬರೀ ಎರಡೆರಡು ಕ್ಷೇತ್ರಕ್ಕೋಸ್ಕರ, 2 ಸೀಟ್ಗೋಸ್ಕರ ನಾನು ಹೋಗಿ BJP ಹತ್ರ ಮೈತ್ರಿ ಮಾಡ್ಕೊಂಡು ಕೆಟ್ಟೋದೆ ಅಂತ. ಸೊ ಅವರಿಗೆ ಮಾನಸಿಕವಾಗಿ ತೊಂದರೆ ಕೊಡುವಂಥ ಕೆಲಸವನ್ನು BJP ಮಾಡಿದ್ರೆ ಅದನ್ನೆಲ್ಲ ಹರಿದುಕೊಂಡು ಆ ಮತದಾರರು ತೀರ್ಮಾನ ತಗೋತಾರೆ.
ಸರ್, ಕಮ್ಯುನಿಟಿ ಕೈ ಹಿಡಿಬೋದು?
ಸರ್, ಅದನ್ನೇ ಹೇಳ್ತಾರೆ, 1977ರ ನಂತರ ಈ ಭಾಗದಲ್ಲಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಒಕ್ಕಲಿಗ ಸಮುದಾಯಕ್ಕೆ ಕೊಟ್ಟಿರುವಂಥದ್ದು 2024ರಲ್ಲಿ. ಅದು ಸಿದ್ದರಾಮಯ್ಯನವರು ಮನಸ್ಸು ಮಾಡಿ ಒಕ್ಕಲಿಗರಿಗೆ ನನಗೆ ಟಿಕೆಟ್ ಕೊಟ್ಟಿದ್ದಾರೆ. ಆ ಸಮುದಾಯ ಅವರೇನು ಅಪೇಕ್ಷೆ ಪಡ್ತಾ ಇದ್ರು, ಆ ಅಪೇಕ್ಷೆ ಮೇರೆಗೆ ತಾನೇ ಪ್ರತಾಪ್ ಸಿಂಹನ 2 ಸರಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡಿದ್ದು. ಅದೇ ಫಾರ್ಮುಲಾ ನನಗೂ ಅಪ್ಲೈ ಆಗಬೇಕಲ್ವೇ? ನಾನೇನು ಒಂದು ಜಾತಿಗೆ ಗುರ್ಸ್ಕೊಳ್ಳುವಂಥ ಕೆಲಸವನ್ನು ನಾನು ಒಕ್ಕಲಿಗ ಸಮುದಾಯದವನು ಆಗಿದ್ದರೂ ಕೂಡ ನಾನು ಎಲ್ಲರ ಜೊತೆನೂ ಇದ್ದೀನಿ, ಎಲ್ಲರೂ ಬೇಕು ನನಗೆ. ಮೈಸೂರು ಭಾಗದ ಎಲ್ಲ 21 ಲಕ್ಷ ಮತದಾರರು ನನಗೆ ಸಂಬಂಧಿಕರೇ. ಅವರು ಎಲ್ಲ ಒಟ್ಟಿಗೆ ಎಲ್ಲ ಸಮುದಾಯದ ಜೊತೆ ಇರುವಂಥ ವ್ಯಕ್ತಿ, ಎಲ್ಲ ಸಮುದಾಯದನ್ನು ಒಟ್ಟಿಗೆ ಕರ್ಕೊಂಡು ಹೋಗಿ ಒಟ್ಟಿಗೆ ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ನಾನು ಯಾವತ್ತೂ ಹಿಂದಿನ ಸಮುದಾಯ ಸಂಸದರ ಥರ ಬೆಂಕಿಗಡ್ಡಿ ಗೀರಿ ಕಿಡಿ ಹಚ್ಚುವಂಥ ಕೆಲಸವನ್ನು ನಾನು ಮಾಡಲ್ಲ. ಹಿಂದೂ, ಮುಸ್ಲಿಮ್ಸು, ದಲಿತರು, ಅವನ್ನೆಲ್ಲ ಒಕ್ಕಲಿಗರು, ಬ್ರಾಹ್ಮಣರು, ಲಿಂಗಾಯತರು ಆ ಥರ ವಿಂಗಡಣೆ ಮಾಡುವಂಥ ಕೆಲಸ ನಾವು ಮಾಡಲ್ಲ. ಈಗಾಗಲೇ ಶುರುವಾಗಿದೆಯಲ್ಲ, ಇವತ್ತಿಂದ ಪ್ರಚಾರ ಅಷ್ಟೇ. ನನಗೆ ನಿನ್ನೆ ಅನೌನ್ಸ್ ಆಗಿದೆ, ಇವತ್ತಿಂದ ಪ್ರಚಾರ ಶುರು ಮಾಡ್ತೀವಿ. Thank you.
ಇದಿಷ್ಟು ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರ ಮಾತು. ಮಹೇಶ್, ETV Bharat, Mysuru.